ವಿಶ್ವವಿದ್ಯಾಲಯ ಈ ಸಂತೋಷದ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಒಂದು ದಿವ್ಯ ಸಂದೇಶವನ್ನ ನೀಡಲು ಬಂದಿದೆ. ಭಗವಂತನ ಅವತರಣೆಯಾಗಿದೆ. ಜ್ಞಾನಸಾಗರ, ಪ್ರೇಮಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ದುಃಖ ಹರ್ತ, ಸುಖಕರ್ತ, ವಿಶ್ವದ ಒಡೆಯನಾದ, ವಿಶ್ವದ ಸರ್ವ ಧರ್ಮದವರಿಗೂ ಸರ್ವ ಆತ್ಮರಿಗೂ ಏಕೈಕ ಪಿತನಾದ ಭಗವಂತನು ಈ ಭುವಿಗೆ ಅವತರಣೆಯಾಗಿದ್ದಾನೆ. ಭಗವಂತನೇ ಬಂದು ಈ ಆಧ್ಯಾತ್ಮಿಕ ಸಂಸ್ಥೆಯ ಮುಖಾಂತರ ಇಡೀ ಸೃಷ್ಟಿಯ ಆದಿ, ಮಧ್ಯ, ಅಂತ್ಯ, ದೇವ, ಜೀವ, ಜಗತ್ತು, ಭೂತ, ಭವಿಷ್ಯತ್, ವರ್ತಮಾನ, ಮೂರು ಲೋಕಗಳು, ಮೂರು ಕಾಲಗಳು ಸಂಪೂರ್ಣ ಜ್ಞಾನವನ್ನ ತಿಳಿಸಿಕೊಡುತ್ತಿದ್ದಾರೆ. ಭಗವಂತನೇ ಹೇಳುತ್ತಿರುವ ಈ ಆಧ್ಯಾತ್ಮಿಕ ಸತ್ಯ ಜ್ಞಾನವನ್ನು ಅರಿತು ಜೀವನವನ್ನು ಸದಾಕಾಲಕ್ಕೆ ಸಾರ್ಥಕವಾಗಿ ಮಾಡಿಕೊಳ್ಳಲು ಇದು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಕೋಲಾರದ ಈಶ್ವರೀಯ ಮ್ಯೂಸಿಯಂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ, ಬಹಳ ಸುಂದರವಾಗಿರುವ ಮ್ಯೂಸಿಯಂ ತೆರೆಯಲಾಗಿದೆ. ಬನ್ನಿ, ನೋಡಿರಿ, ಅನುಭವ ಮಾಡಿರಿ. ಆಧ್ಯಾತ್ಮಿಕದ ಉನ್ನತಿಗಾಗಿ ರಾಜಯೋಗ ಅಭ್ಯಾಸ ಮಾಡಿರಿ. ಆ ಪರಮಾತ್ಮನ ಪರಿಚಯ, ಸ್ವಯಂನ ಅರಿವನ್ನು ಅರಿತುಕೊಂಡು ಭಗವಂತನನ್ನು ಯಥಾರ್ಥವಾಗಿ ತಿಳಿದು ಅವನ ಜೊತೆಯಲ್ಲಿ ಸಂಬಂಧ ಬೆಳೆಸುವಂತಹ ಸಹಜ ರಾಜಯೋಗ ಅಭ್ಯಾಸ ಮಾಡಿ ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ.